ದೇವಲ್ ಗಾಣಗಾಪುರ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ಟಿಪ್ಪರ್ ಮಾಲೀಕನ ಗಂಭೀರ ಆರೋಪ ಅಧಿಕೃತ ರಾಯಲ್ಟಿ ಇದ್ದರೂ ವಾಹನ ಸೀಜ್ ರಾಯಲ್ಟಿ ಹೊಂದಿದ್ರೂ ವಾಹನವನ್ನು ಅನಧಿಕೃತವಾಗಿ ಸೀಜ್ ಮಾಡಲಾಗಿದೆ ಎಂದು ಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ಟಿಪ್ಪರ್ ಮಾಲೀಕ ಮಹಮ್ಮದ್ ಹನೀಫ್ ಗಂಭೀರ ಆರೋಪ ಮಾಡಿದ್ದಾರೆ ಮಾಹಿತಿಯ ಪ್ರಕಾರ ಮಾರ್ಚ್ ಇಪ್ಪತ್ತೊಂದು ಬೆಳಗ್ಗೆ ಎಂಟು ಗಂಟೆಯವರೆಗೆ ರಾಯಲ್ಟಿ ಮಾನ್ಯವಾಗಿದ್ದರೂ ಮಾರ್ಚ್ ಇಪ್ಪತ್ತರ ರಾತ್ರಿ ಒಂದು ನಲವತ್ತೈದರ ಸುಮಾರಿಗೆ ಗಾಣಗಾಪುರ ಸಮೀಪದ ಗೊಬ್ಬರು ಬಳಿ ಪಿಎಸ್ಐ ಅವರ ನೇತೃತ್ವದಲ್ಲಿ ಟಿಪ್ಪರ್ ತಡೆದು ದಾಖಲೆಗಳನ್ನು ತೋರಿಸಿದರು ಉಪೇಕ್ಷಿಸಿ ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ವಾಹನವನ್ನು ಸೀಜ್ ಮಾಡಲಾಗಿದೆ ಈ ಕುರಿತು ಎಸ್ಪಿಗೆ ದೂರು ಸಲ್ಲಿಸಿದ ಹನೀಫ್ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಿ ತೊಂದರೆ ನೀಡಿರುವ ಪಿಎಸ್ಐ ರಾಹುಲ್ ಪಾವಡೆ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ ಗುರುವಾರ ಸಂಜೆ ಐದು ಗಂಟೆಯೊಳಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನ್ಯಾಯಾಲಯದ ಮೊರೆ ಹೋಗುವುದಾಗಿ ಎಚ್ಚರಿಕೆ ನೀಡಿದ್ದಾರೆ ಈ ಘಟನೆ ಸಂಬಂಧ ಪ್ರಾಧಿಕಾರಗಳು ಯಾವ ಕ್ರಮ ಕೈಗೊಳ್ಳುತ್ತವೆ ಎಂಬುದನ್ನು ಕಾದು ನೋಡಬೇಕಿದೆ ಸರ್ ನಮಸ್ಕಾರ ನಾನು ಇವತ್ತು ಕಲಬುರಗಿ ಎಸ್ಪಿ ಪಿ ಆಫೀಸಲ್ಲಿ ಕಾಣಗಾಪುರ್ ವಲಯದ ಇನ್ಸ್ಪೆಕ್ಟರ್ ಆದಂಥ ರಾಹುಲ್ ಸರ್ ಅವರ ವಿರುದ್ಧ ಒಂದು ಮನವಿ ಪತ್ರ ಕೊಡಲು ಬಂದಿರುತ್ತೇನೆ ಇದರ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಮನೆ ದಿವಸ ಶುಕ್ರವಾರ ನಂದು ಒಂದು ಮರಳಿನ ಟಿಪ್ಪರನ್ನು ಅವರು ಅನರ್ಧಿಕೃತವಾಗಿ ಸೀಜ್ ಮಾಡಿ ಹೆಚ್ಚಿನ ಬೇಡಿಕೆ ನಿಟ್ಟು ಅವರ ಠಾಣೆಯಲ್ಲಿ ಹಚ್ಚಿಕೊಂಡಿರುತ್ತಾರೆ ಸರಿಗ ಉಸುಕ ಟ್ರಾನ್ಸ್ಪೋರ್ಟೇಷನ್ ಮಾಡ್ಲಾಕ ಒಬ್ಬ ಟಿಪ್ಪರ್ ಓನರ್ ಏನು ಮಾಡಬೇಕು ಉಸೂಕ್ ಟ್ರಾನ್ಸ್ಪೋರ್ಟೇಶನ್ ಮಾಲಕ ಗಾಡಿ ಎವ್ರಿಥಿಂಗ್ ಡಾಕ್ಯುಮೆಂಟ ರಾಜಧಾನ ಪ್ರತಿ ಆ ಇನ್ ಟೈಮಲ್ಲಿ ಹೋದ್ರೂ ಕೂಡ ಆ ಗಣಗಾಪುರ ವಲಯದ ಠಾಣಾಧಿಕಾರಿ ರಾಹುಲ್ ಎನ್ನುವಂಥ ಒಬ್ಬ ಭ್ರಷ್ಟ ಅಧಿಕಾರಿ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಹಿಡಿದು ಗೊಬ್ಬರ ವಲಯದಲ್ಲಿ ಗಾಡಿಯನ್ನು ಹಿಡಿದು ಇದು ಗಾಡಿ ರೂಟ್ ವೈಲೇಷನ್ ಇದೆ ಅಂತೇಳಿ ಅವರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹಚ್ಚಿಕೊಂಡಿರುತ್ತಾರೆ ನಾವೊಂದು ಸರ್ ಇದು ಗುಲ್ಬರ್ಗ ಮಾರ್ಗವಾಗಿ ನಮಗೆ ರೂಟ್ ಕೊಟ್ಟಿರ್ತಾರೆ ಗೂಗಲ್ ಮ್ಯಾಪಲ್ಲಿ ನಾವು ನಾವು ಸರ್ಚ್ ಮಾಡಿರಿ ಮಸ್ಕಿಯಿಂದ ನಮಗೆ ಬೀದರ್ಗೆ ರಾಯಲ್ಟಿ ಶೂ ಆಗಿದೆ ವಾಯ ನಾವು ಕಲಬುರ್ಗಿಲಿಂದ ಹೋಗಬೇಕು ಅದೇ ಗುಲ್ಬರ್ಗಲ್ಲಿ ಕಲ್ಬುರ್ಗಿಲಿಂದ ಬರ್ರಿ ಹದಿನಾರು ಕಿಲೋಮೀಟರ್ ಇದೆ ಅಲ್ರಿ ರೀ ಹದಿನಾರು ಕಿಲೋಮೀಟರ್ಗೆ ಅಲ್ಲೋ ಇದು ಅದು ಆರ್ಡರ್ ತಗೊಂಡು ಅನ್ಲೋಡ್ ಮಾಡಬಾರ್ದ ಹೋಗಿ ಹದಿನೆಂಟು ಕಿಲೋಮೀಟರ್ ಗುಲ್ಬರ್ಗ ತಾಲೂಕದಲ್ಲಿ ಇದೆ ಗುಲ್ಬರ್ಗ ತಾಲೂಕದಲ್ಲಿ ಇದೆ ರೀ ಗೊಬ್ಬರು ಅದು ಏನು ಬೇ ಬೇರೆ ಪಾಕಿಸ್ತಾನದಲ್ಲಿ ಇದೆಯಾ ಗೊಬ್ಬರು ಮತ್ತು ಅಲ್ಲಿ ಗಾಡಿ ಹೋಗಬಾರ್ದಾ ರಾಯಲ್ಟಿ ತಗೊಂಡು ಅರೆ ಅದೇ ಆಫೀಸರಲ್ಲಿ ದುನಿಯಾದ ಇಲ್ಲಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪೂರ ಹೊಳೆ ಇದ್ದಾನೆ ಅದಕ್ಕೆ ಯಾರು ಕೇಳ್ತಾ ಇಲ್ಲ ಮನಿ ಇದೆ ಎಸ್ ಪಿ ಸಾಹೇಬರು ಮೈನ್ಸ್ ಆಫೀಸರ್ ಜಂಟಿ ಅಧಿವೇಶನ ಮಾಡಿ ಹೋಗಿ ಫುಲ್ ಟೈಟ್ ಮಾಡಿದ್ಮೇಲೆ ಅಲ್ಲಿ ಅದ ಅದು ಅನರ್ಧಿಕೃತ ಕೆಲಸ ನಿಂತದ ನಾವು ರಾಜಧಾನ ಪೌತಿ ತೊಗೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡೋರಿಗೆ ಇವಾಗ ಐದು ದಿನ ಆಯಿತು ಹಿಡಿದು ಅನೃದ್ಧೀಕೃತವಾಗಿ ನಮಗೆ ಪರಿಶಾನ ಮಾಡ್ತಾ ಇದ್ದಾರೆ ಸರ್ ಇದು ಕೋರ್ಟ್ ಆರ್ಡ್ರ್ ಇದೆ ಸರ್ ಒಂದು ಅಫೆನ್ಸ್ಗೆ ಒಂದೇ ಸಜಾ ಮಾಡಬೇಕಂತೇಳಿ ಒಂದು ಅಫೆನ್ಸ್ಗೆ ಇದೂ ನಾನು ದಾಖಲಾತಿ ಎಸ್ ಪಿ ಕೊಟ್ಟಿನಿ ಹೈಕೋರ್ಟ್ ಆರ್ಡ್ರ್ ಮಾಡ್ಯದ ನಂದು ವಹಿಕಲ್ ಒಂದು ಒಂದು ಅಫೆನ್ಸ್ ಇದ್ರೆ ಅದಕ್ಕೆ ಒಂದೇ ಸಜಾ ಮಾಡಬೇಕು ಬಟ್ ಈ ಆಫೀಸರ ಹೈಕೋರ್ಟ್ ಆರ್ಡ್ರ್ನು ಉಲ್ಲಂಘನೆ ಮಾಡಿ ಒಂದು ಆರ್ ಟಿ ಒ ಇಲಾಖೆಗೆ ಒಂದು ಲೆಟ್ರ್ ಬರೀತಾರಾ ಒಂದು ಮೈನ್ಸ್ ಇಲಾಖೆ ಲೆಟ್ರ್ ಬರೀತಾರ ಅರೆ ಇದು ಯಾನೇ ರೀ ಹೈಕೋರ್ಟ್ ಒಂದು ಒಂದು ಮೆಮಡನ್ ಹೈಕೋರ್ಟ್ ಒಂದು ಆರ್ಡ್ರ್ ಫೈನಲ್ ಮಾಡ್ತದ ಇಲ್ಲಿ ಅದು ಅದಕ್ಕೆ ಸಣ್ಣ ಇದಕ್ಕೆ ಆಫೀಸರ್ಗೆ ಹೋಗೋದಕ್ಕೂ ಹಾಂ ಆ ಹೈಕೋರ್ಟ್ ಆರ್ಡ್ರಿಗೆ ಏನಲ್ಲ ಅರೆ ಎಂಥ ಅಲ್ಲಿ ಇದ್ದೀರಿ ನಾವು ಅರೆ ಹೈಕೋರ್ಟ್ ಏನು ರೀ ವ್ಯಾಲ್ಯೂ ಅದ ಇಲ್ಲ ಹೈಕೋರ್ಟ್ ಕ್ಲಿಯರ್ ಆಗಿ ಹೇಳ್ತಾ ಇದೆ ಒಂದು ಅಫೆನ್ಸ್ ಕೊನಿ ಒಂದೇ ಸಜಾ ಮಾಡ್ಬೇಕಂತೇಳಿ ಮತ್ತು ಹೂ ಈಸಿ ಇವಾಗ ಯಾರು ನಂದು ಒಂದು ಗಾಡಿಗೆ ಎರಡೆರಡು ಕಡೆ ನನಗೆ ಪನಿಶ್ಮೆಂಟ್ ಮಾಡಿಸ್ಲಿಕ್ಕ ಈ ಆಫೀಸರ್ ಯಾರು ಅದಕ್ಕೆ ನಾನು ಎಸ್ ಪಿ ಸಾಹೇಬ್ರ ಹತ್ರ ಗಮನಕ್ಕೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇಂಥ ಒಬ್ಬ ದುಷ್ಟ ಅಧಿಕಾರಿ ಶಾಹಿ ರಾಜಕೀಯ ಇಂಥ ದೊಡ್ಡ ಅಧಿಕಾರಿಯ ಅಧಿಕಾರಿ ಶೈಲಿಯನ್ನು ಮಟಕುಗೊಳಿಸಿ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಕೊಟ್ಟು ಇಂಥ ಆಫೀಸರನ್ನು ತಕ್ಷಣ ವಜಾ ಮಾಡಬೇಕು ಅರೆ ವೆರಿಫೈ ಮಾಡಿರಿ ಎವ್ರಿಥಿಂಗ್ ತಿಂಗ್ ಡಾಕ್ಯುಮೆಂಟ್ ಅವ ನನ್ನ ಹತ್ರ ರಾಯಲ್ಟಿ ಅದ ಗಾಡಿ ಡಾಕ್ಯುಮೆಂಟ್ ಅವ ಡಿ ಎಲ್ ಅವ ಮತ್ತು ಮತ್ತೆ ಇನ್ನೇನು ತಗೊಂಡು ಹೊಡಬೇಕು ಆ ಆಫೀಸರ್ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅವರೇನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಹೌದು ಅದನ್ನ ಸಲ ಆ ಉದ್ದೇಶಕ್ಕೆ ಹಚ್ಕೊಂಡ್ರು ಗಾಡಿ ಮತ್ತು ರಾಯಲ್ಟಿ ಗಾಡಿ ರಾಯಲ್ಟಿ ಇರುವಂಥ ಗಾಡಿ ಇರುವಂಥ ಪವರ್ ನಿಮ್ಗೆ ಯಾರು ಕೊಟ್ಟರು ಸರ್ ನನ್ನ ಹತ್ರ ಒಂದು ಕರ್ನಾಟಕ ಸರ್ಕಾರದ ರಾಜ್ಯ ಇದು ಅದ ಒಂದು ಕರ್ನಾಟಕ ಸರ್ಕಾರದ ಅಧಿಸೂಚನೆ ಅದ ಸರ್ ಈ ಅಮೆಂಡ್ಮೆಂಟಲ್ಲಿ ಈ ಅಮೆಂಡ್ಮೆಂಟಲ್ಲಿ ರಾಯಲ್ಟಿ ಇರುವಂಥ ಗಾಡಿಗೆ ಅಮೆಂಡ್ಮೆಂಟ್ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂಥ ಗಾಡಿಗೆ ಯಾ ಯಾವ ಯಾವ ಆಫೀಸರ್ನು ಹಿಡಿಬಾರ್ದು ಇದು ಕಟ್ ಕಟ್ಟಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಕ್ಲೇರ್ ಕೊಟ್ಟದ ಅಮೆಂಡ್ಮೆಂಟ್ಗೆ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂಥ ಗಾಡಿಗೆ ಯಾವ ಆಫೀಸರ್ನು ಇಡಬಾರ್ದು ಮತ್ತು ಈ ಈ ಆಫೀಸರ್ ಯಾಕೆ ಹಿಡಿದಾರೆ ಗಾಡಿ ಅರೆ ಇವ್ರಿಗೆ ಯಾರು ಹೇಳಿ ಕೇಳಿದ್ರವಾ ಅಲ್ಲ ಅದಕ್ಕೆ ನಮಗೆ ನಾಲ್ಕೈದು ದಿನ ಆಯಿತು ನಾವೆಲ್ಲ ಲೀಗಲ್ ಇದ್ದನ್ನು ಠಾಣಾಧಿಕಾರಿ ನಮಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಎಸ್ ಪಿ ಸಾಹೇಬ್ರ ಹತ್ರ ಗಮನ ಕೊಟ್ಟಿವಿ ಇದಕ್ಕೆ ನಮಗೆ ನ್ಯಾಯ ಬೇಕು ನಾವು ಇವತ್ತು ಇವತ್ತು ಸಂಜೆಗೆ ಉಸ್ತುವಾರಿ ಬಂದು ಕಂಪ್ಲೇಂಟ್ ಕೊಡ್ತೀವಿ ಮತ್ತು ನಾಳೆಗೆ ಬೆಂಗಳೂರಿಗೆ ಹೋಗಿ ಎ ಡಿ ಜಿ ಪಿ ಸಾವಿರ ಬಂದು ಡಿ ಜಿ ಪಿ ಸಾವಿರ ಬಂದು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಆ ಆಫೀಸರ್ ತಕ್ಷಣ ಅಧಿಕಾರ ದುರ್ಬಳಕೆ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಈ ಥರ ಆದರೆ ಕಾನೂನಕ್ಕೆ ಯಾವುದೂ ಬೆಲೆ ಇರಲ್ಲ ಮತ್ತೆ ಒಬ್ಬ ಸ ಒಬ್ಬ ಜನಸಾಮಾನ್ಯ ಯಾವ ಥರ ಟ್ರಾನ್ಸ್ಪೋರ್ಟೇಶನ್ ಮಾಡ್ಬೇಕು ರೀ ಉಸ್ತಕ ಒಬ್ಬ ಜ ಒಬ್ಬ ಕೋರ್ಟಿನ ಜಜ್ ಮನೆ ಕಟ್ಟಿದ್ರು ಶ್ಯಾಣ ಬೇಕು ಎಸ್ ಪಿ ಸಾಟ್ಟಿದ್ರು ಶ್ಯಾಣ ಬೇಕು ಇದು ಏನು ಅಫೆನ್ಸ್ ಅದ ರೀ ಇದು ಏನು ಕ್ರೈಮ್ ಅದ ಅರೆ ನೀವು ಕ್ರೈಮ್ ಮಾಡೋದಕ್ಕೆ ಬಿಡಾಗತ್ತೀರಿ ಅದು ಇಲ್ಲಿಗೆ ಹೊಳೆ ನುಗ್ಲಾಗತ್ತಾರ ಅಲ್ಲಿ ಭೀಮಾ ಹೊಳಿ ನುಂಗ್ಲೆಗತ್ತಾರ ಆ ಲೋಕಲ್ ಉಸ್ತುವಾರಿ ಆ ಲೋಕಲ್ ಸಚಿವರು ಅದ್ರಾಗ ಪಾಲಾರ ಅರುಣ್ ಕುಮಾರ್ ಪಾಟೀಲ್ ಅವ್ರೂ ಅದ್ರಾಗ ಪಾಲದ ಅವರು ಅಬ್ಜ ಅವರು ವ್ಯಾಪ್ತಿದಾಗ ಬರೀತಂದ್ರೆ ಅವ್ರದ್ದು ಅದ್ರಾಗ ಪಾಲದ ಆ ಲೋಕಲ್ ಸಚಿವರು ಸಚಿವರು ಸುಪುತ್ರ ತಗೊಂಡು ಆ ಆಫೀಸರ ಆ ಲೋ ಲೋಕಲ್ ಎಮ್ ಎಲ್ ಎಮ್ ಎಲ್ ಎ ಸುಪುತ್ರ ಸುಪುತ್ರಿಗೆ ತಗೊಂಡು ಅಲ್ಲಿ ಹೊಳೆ ನಂಬಲಾಗತ್ತಾರ ಭೀಮಾವಳಿ ಆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇದ್ದರೆ ಏನು ಬೆಟ್ಟದು ಮಾಡ್ಬೋದು ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ಈ ಥರ ಮಾಡೋದು ಅದಕ್ಕೆ ನಾವು ಎಸ್ ಪಿ ಅವ್ರಿಗೆ ಗಮನ ಕೊಟ್ಟಿವಿ ಆ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡಬೇಕು ಆ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಬೇಕಂತ ಸಹಕರಿಸಬೇಕು ಪ್ರಜಾಪ್ರಭುತ್ವಕ್ಕೆ ವ್ಯಾಲ್ಯೂ ಕೊಡಬೇಕು ಧನ್ಯವಾದಗಳು ಗಾಡಿ ಸರ್ ನಂದು ಒಂದು ಗಾಡಿ ಅದ ಫಸ್ಟ್ ಆಫ್ ಆಲ್ ನಂದು ಉಸ್ಕಿನ ಗಾಡಿ ರಾಯಲ್ಟಿ ಗಾಡಿ ಇಡುವಂತ ಅಧಿಕಾರಿ ಪೊಲೀಸ್ ಇಲ್ಲ ಸಹಕರಿಸಬೇಕು ಪ್ರಜಾಪ್ರಭುತ್ವಕ್ಕೆ ವ್ಯಾಲ್ಯೂ ಕೊಡಬೇಕು ಧನ್ಯವಾದಗಳು ಈಗ ಗಾಡಿ ಇಡದೇ ಆಲ್ಟೋಕೆ ಅದ ಏನದು ಲೆಟರ್ ಬರೀಬೇಕವ್ರು ಸರ್ ಗಾಡಿ ಸರ್ ನಂದು ಒಂದು ಗಾಡಿ ಅದ ಫಸ್ಟ್ ಆಫ್ ಆಲ್ ನಂದು ಉಸ್ಕಿನ ಗಾಡಿ ರಾಯಲ್ಟಿ ಗಾಡಿ ಇಡುವಂತ ಅಧಿಕಾರಿಗೆ ಪೊಲೀಸಿಗೆ ಇಲ್ಲ ಪವರ್ ಇಲ್ಲ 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 ವಿಥೌಟ್ ರಾಯಲ್ಟಿ ಗಾಡಿ ಅಷ್ಟೇ ಅವರು ಇದು ಕರ್ನಾಟಕ ಮಾರ್ಗಸೂಚಿ ಚೆಕ್ ಮಾಡಿ ಬಿಡಬಹುದು ರಾಯಲ್ಟಿ ಅವರಿಗೆ ವಾಟ್ಸ್ಆಪ್ ಮುಖಾಂತರ ನಡೆಯಲ್ಲ ಕೋರ್ಟ್ ಆರ್ಡರ್ ಅದ ಎನಿ ಡಾಕ್ಯುಮೆಂಟ್ ನಾವು ಮೇಲ್ ಮುಖಾಂತರ ಮೆಸೇಜ್ ಮುಖಾಂತರ ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾವು ಸೆಂಡ್ ಮಾಡಬಹುದು ಇದು ಹೈಕೋರ್ಟ್ ಆರ್ಡರ್ ಅದ ಅದಕ್ಕೆ ಅವರು ಅದಕ್ಕ ಮಾಡಿಲ್ಲ ನಾ ಎಲ್ಲಾ ಸಂಕ್ಷಿಪ್ತವಾಗಿ ಲೆಟರ್ ಹೋಗಿ ಹೈಕೋರ್ಟ್ ಅದು ನಿಮಗೆ ಅದೇ ಅಡ್ಜಸ್ಟ್ಮೆಂಟ್ ಆಗಲ್ಲ ದುಡ್ಡು ಕೊಡಲ್ಲ ಅವ್ರಿಗೆ ನಾ ದುಡ್ಡು ಕೊಟ್ಟರೆ ಹೇಳ್ತಾ ಸರ್ ದುಡ್ಡು ಕೊಟ್ಟರೆ ಅಲ್ಲಿ ಹೊಳಿ ನುಗ್ಲಾಗತ್ತಾರ ಭೀಮಾ ಹೊಳಿ ನುಗ್ತಾಯಿದ್ದಾರೆ ಸರ್ ಚೀಳಂಗರ ನಲ್ಲಿ ಪೂರಾ ಭೀಮಾ ಹೊಳಿ ನುಂಗ್ತಾ ಇದ್ದಾರೆ ಆ ಸುಪು ತಾಲೂಕಿನ ಎಮ್ ಎಲ್ ಎ ಸಾಹೇಬ್ರ ಸುಪುತ್ರ ಮತ್ತು ಅಧಿಕಾರಿ ಕಲಿತು ಅದು ಭೀಮಾ ಹೊಳಿ ನುಂಗ್ತಾ ಇದ್ದಾರೆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಬೇಕು ಅಂತ ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದರೆ ನಿಮಗೆ ಈ ಥರ ಇದೇ ಥರ ಸಫರ್ ಮಾಡ್ತಾರೋ ಅದಕ್ಕೆ ಏನದ ಒಬ್ಬ ನಾವು ಎಸ್ ಪಿ ಸಾರ ಹತ್ರ ಗಮನ ಎಸ್ ಪಿ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಇಂಥ ಒಬ್ಬ ದುಷ್ಟ ಅಧಿಕಾರಿ ಆಯಿತು ಇನ್ನೊಂದು ಸರ್ ಆ ಆಫೀಸರ್ ಇಷ್ಟು ಒಂದು ಯಾ ಯಾರಿಗೂ ವ್ಯಾಲ್ಯೂ ಕೊಡೋಲ್ಲ ಅವ್ರು ಗೌರ್ಮೆಂಟ್ ಒಂದು ಇಪ್ಪತ್ತು ಸಾರಿ ಫೋನ್ ಮಾಡೀನಿ ಸರ್ ಇಪ್ಪತ್ತು ಸಾರಿ ಟೋಟಲ್ ಫೋನೇ ರಿಶ್ಯೂ ಮಾಡೋಲ್ಲ ಮತ್ತು ಫೋನ್ ರಿಶ್ಯೂ ಮಾಡಿಲ್ಲ ಅಂದರೆ ಇವರಿಗೆ ಸರ್ಕಾರ